ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾವು ಮಾಡೋವಂಥ ವೀಡಿಯೋಸ್ ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಹಂಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದು ಧನ್ವಿತ್ ಫಸ್ಟ್ ಬರ್ಡೇ ವ್ಲಾಗ್ ಆಗಿರುತ್ತೆ. ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಯಾವ ದೇವಸ್ಥಾನ ಅನ್ನೋದಾದರೆ ಶ್ರೀರಂಗಪಟ್ಟಣ ಮತ್ತು ನಿಮಿಷಾಂಬ ಎರಡು ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀವಿ. ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ನಾವು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ರಜೆ ಇರಲಿಲ್ಲ ಅವತ್ತು, ಸಂಡೇ ಆಗಿತ್ತು, ಹಾಗೂ ರಜೆ ಇರಲಿಲ್ಲ ಭರತ್ ಅವ್ರಿಗೆ. ಹಂಗಾಗಿ ಅದೇ ಥರ ಪ್ಲ್ಯಾನ್ ಫಸ್ಟೇ ಮಾಡ್ಕೊಂಡಿರಲಿಲ್ಲ. ಅದು ನೈಟ್ ಏನೋ ನಾವೆಲ್ಲ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಆಗಿ ಬೆಳಗ್ಗೆ ಹೋಗ್ತಾ ಇರೋದು. ಮನೇಲಿ ತಿಂಡಿಯೆಲ್ಲ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಅಷ್ಟೊತ್ತಿಗೇನೋ ಮನೆ ಬಿಟ್ವಿ ನಾವು. ನಾವು ಈ ರೀತಿ ಎಲ್ಲ ಫ್ಯಾಮಿಲಿ ಹೋಗೋದು ತುಂಬಾ ರೇರು. ಈ ಥರ ಏನಾದರೂ ಸ್ಪೆಷಲ್ ಡೇ ಇರುತ್ತಲ್ಲ, ಆ ಟೈಮಲ್ಲೇ ಅಷ್ಟೇ ನಾವು ಈ ಥರ ಒಂದು ಸ್ವಲ್ಪ ಲಾಂಗ್ ಡ್ರೈವ್ ಮಾಡೋದು. ಅದು ಬಿಟ್ಟರೆ ಇಲ್ಲೇ ಇಲ್ಲೇ ಮನೆ ಹತ್ರನೇ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀವಿ. ಫಸ್ಟು ಹೋಗಿದ್ವಿ ನಾವು ಶ್ರೀರಂಗಪಟ್ಟಣ ನಿಮಿಷಾಂಬಾಗೆಲ್ಲ. ಇದು ದ ಜಶ್ವಿತ್ ಇರ್ಬೇಕಾದ್ರೆ ಮಾತ್ರ ಹೋಗಿದ್ದಿದ್ದು. ಲಡ್ಡು ಮತ್ತು ಮುನ್ನ ಹುಟ್ಟಿದ ಮೇಲೆ ಹೋಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಹೋಗೋಣ, ತುಂಬ ದಿನ ಆಗಿದೆಯಲ್ಲ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲೇ ನಂಜನಗೂಡಿಗೆ ಹೋಗಿ ಬಂದುಬಿಡೋಣ ಅಂತ ಫಸ್ಟು ಡಿಸೈಡ್ ಆಗಿದ್ದು. ಬಟ್ ಕಾರ್ ಹತ್ತಾದ್ಮೇಲೆ ಈ ಭರತವರು ಅವರೇ ಬೇರೆಯೇ ಪ್ಲ್ಯಾನ್ ಮಾಡಿಕೊಂಡ್ರು, ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಡೋಣ, ಇವಾಗ ಕೆ ಆರ್ ಎಸ್ ಅಲ್ಲೆಲ್ಲ ನೀರೆಲ್ಲ ಚೆನ್ನಾಗಿದೆ, ಹಂಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸರಿ ಅಂದ್ಬಿಟ್ಟು ನಾವೆಲ್ಲ ಬೇಗ ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಇವಾಗ. ವೆದರು ಅಷ್ಟೇ ತುಂಬಾ ಚೆನ್ನಾಗಿತ್ತು ಆವತ್ತು. ಬಿಸಿಲೂ ಇಲ್ಲ, ಈ ಕಡೆ ಮಳೆನೂ ಇಲ್ಲ, ಆ ಥರ ಇತ್ತು. ಮಳೆ ಬಂದುಬಿಟ್ಟಿದ್ರೆ ಸ್ವಲ್ಪ ಪಚಿತಿ ಆಗ್ತಿತ್ತು, ಬಟ್ ಮಳೆ ಏನು ಬರಲಿಲ್ಲ. ಹಾಗೆ ಧನ್ವಿತ್ ಬಂದು ಸ್ವಲ್ಪ ಸ್ಪೆಷಲ್ ಮಗನೇ ನನಗೆ. ಯಾಕಂದರೆ ಒಂದು ರೀತಿ ಹೇಳಬೇಕು ಅಂದರೆ ದೇವ್ರ ಪುತ್ರ ಥರ ಅವನು. Because fifth ಮಂತಲ್ಲಿ ಇರಬೇಕಾದ್ರೆ ಅವನಿಗೆ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳಿ ಹೆದರಿಸ್ಬಿಟ್ಟಿದ್ರು ಡಾಕ್ಟರ್ ನನಗೆ. ಆ ಟೈಮಲ್ಲಿ ಈ ಕಡೆ ಮಗುನ ಕಳ್ಕೊಳ್ಳೋದಾ ಅಥವಾ ಮಗನ ಉಳಿಸ್ಕೊಳ್ಳೋದಾ ಅನ್ನೋ ಪರಿಸ್ಥಿತೀಲಿ ಇತ್ತು ಆವಾಗ. ಬಟ್ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನನ್ನ ಡಿಲ್ವರಿ ಆಗೋವರೆಗೂ ಒಂದು ರೀತಿ ಸಫರ್ ಮಾಡಿದ್ದೀನಿ ನಾನು, ಆರೋಗ್ಯವಾಗಿರಲಿ ಆರೋಗ್ಯವಾಗಿರಲಿ ಅಂದ್ಬಿಟ್ಟು. ಬಟ್ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಆರಾಮಾಗಿದ್ದಾನೆ ಇವಾಗ ಅವನು. ಫೋರ್ ಮಂತ್ ಪಾಪು ಇರುವಾಗಲೂ ಅಷ್ಟೇ ಅವನಿಗೆ ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಆಗಿ ಒನ್ ವೀಕ್ ಹಾಸ್ಪಿಟಲಲ್ಲಿ ಅಡ್ಮಿಂಟ್ ಮಾಡಿ I C U ಅಲ್ಲಿ, ಅದಾದಮೇಲೆ ಹುಷಾರು ಮಾಡಿ ಕರ್ಕೊಂಡು ಬಂದಿದ್ದು. ಏನು ಎತ್ತ ಏನಾಯಿತು ಅನ್ನೋದೆಲ್ಲ ನಿಮ್ಮ ಜೊತೆ ನಾನು ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕೆ ಆಗಿರಲಿಲ್ಲ ನನಗೆ. ಸೊ ಹಾಗಾಗಿ ಯಾವಾಗಾದ್ರು ಒಂದ್ಸಲ ನಾನು ಏನು ಎತ್ತ ಯಾವ ಥರ ಈ ಥರ ಟ್ರೀಟ್ಮೆಂಟ್ ಈ ಥರ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Because ಇದೊಂದು ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ, ಜೊತೆಗೆ ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಆಗಿರುತ್ತೆ. ಸೊ ಹಾಗಾಗಿ ನಾನು ಶೇರ್ ಮಾಡ್ತೀನಿ ಆದಷ್ಟು ಬೇಗ.
ಫಸ್ಟು ನಾವಿಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಸೊ ಹಾಗಾಗಿ ಕಾರ್ ಪಾರ್ಕಿಂಗು ಅಷ್ಟು ಜಾಗನೇ ಇರಲಿಲ್ಲ. ತುಂಬ ಸುತ್ತಾಡಿ ಅದಾದಮೇಲೆ ಕಾರ್ ಪಾರ್ಕಿಂಗ್ ಮಾಡಿದ್ವಿ ನಾವು.
ಮಾಡ್ತಾ ಹೌದಮ್ಮ.
ಏನು ಒಬ್ಬೊಬ್ರಿಗೆ ನೂರು ರೂಪಾಯಿನಾ?
ರೀ ಇಲ್ಲಿ ತಿರ್ಗಿ, ರೀ ಇಲ್ಲಿ ತಿರ್ಗಿ, ಏ ಇಲ್ಲಿ ತಿರ್ಗು ಲಡ್ಡು ಜಶ್ವಿ. ಏ ಇವ್ರು ಯಾಕೆ ವಾರಡಿಯ ಕುತ್ಕೋತವ್ರೆ?
ಅವನು ಕತ್ ಮೇಲೆ ಕುತ್ಕೊಂಡಿನಿ, ಕುದುರೆ ಕತ್.
ಬರೀ ಹೊರ್ಗಡೆ ಮಾತ್ರ ಶ್ರೀರಂಗಪಟ್ಟಣದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿದ್ರು, ಒಳಗೆ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ನಿಮಿಷಾಂಬಾಗೆ ಹೋಗೋಣ ನೆಕ್ಸ್ಟ್ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲೇ ಟಿಪ್ಪು ಸುಲ್ತಾನ್ ಅವ್ರದ್ದು ಸಮಾಧಿ ಕೂಡ ಇತ್ತು. ಹಂಗೆ ಕಾರಲ್ಲಿ ಹೋಗ್ತಾನೆ ನೋಡಿಕೊಂಡು ಹೋದ್ವಿ. ಮಕ್ಕಳಿಗೆ ಎಲ್ರಿಗೂ ನಿದ್ದೆ ಬಂದುಬಿಟ್ಟಿತ್ತು, ಹಾಗೆ ಹೊಟ್ಟೆ ಕೂಡ ಹಸಿವಾಗ್ತಿತ್ತು. ಸೊ ಹಾಗಾಗಿ ಅಲ್ಲೇ ಪ್ರಸಾದ ಕೂಡ ಇರುತ್ತೆ ಅಂದ್ಬಿಟ್ಟು ಟೈಮ್ ಕರೆಕ್ಟಾಗಿ ಹೋದ್ವಿ ನಾವು. ನಮಗೆ ಪ್ರಸಾದ ಕೂಡ ಸಿಕ್ತು ಆವಾಗ. ಸಂಡೇನೇ ಅಲ್ವಾ ನಾವು ಹೋಗಿದ್ದಿದ್ದು ನಿಮಿಷಾಂಬಗೂ. ಸೊ ಹಾಗಾಗಿ ಅಲ್ಲೂ ಕೂಡ ರಶ್ ಇತ್ತು.
ನುಗ್ಗು.
ಬಟ್ ಕ್ಯೂ ಇರುತ್ತಲ್ಲ, ಅಲ್ಲಿ ಅಷ್ಟು ಜನ ಇರಲಿಲ್ಲ. ಓ ರಶ್ ಇರಲ್ಲ ಅಂದ್ಬಿಟ್ಟು ನಾವು ಟಿಕೆಟ್ ತೊಗೊಂಡೆ ತೊಗೊಳ್ದೆ ಹೋದ್ವಿ. ಬಟ್ ಅಲ್ಲಿ ಒಳಗೆ ಹೋದ್ಮೇಲೆ ಗೊತ್ತಾಯಿತು ರಶ್ ಇದೆ ತುಂಬ ಅಂದ್ಬಿಟ್ಟು.
ನಡಿ.
ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ವರೆಗೂ ನಿಂತ್ಕೊಂಡು ಅದಾದಮೇಲೆ ಬೇಗ ಬೇಗ ಬಿಟ್ಟರು, ಕ್ಲೋಸ್ ಆಗುತ್ತೆ ಕ್ಲೋಸ್ ಆಗುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಹೋದ್ವಿ ಬೇಗನೆ. ಇಲ್ಲಿ ಈ ದೇವಸ್ಥಾನಕ್ಕೆ ಹೋದ್ಮೇಲೆ ಮಳೆ ಬರೋ ಥರ ಆಗಿತ್ತು, ತುಂಬ ಮೋಡ ಎಲ್ಲ ಇದಾಗಿತ್ತು. ಅದಾದಮೇಲೆ ಒಳಗಡೆ ಅಲ್ಲೂ ಅಷ್ಟೇ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹೊರ್ಗಡೆನೇ ಮಾಡಿಕೊಂಡು ಅಲ್ಲಿ ಊಟಕ್ಕೆ ಅಂದ್ಬಿಟ್ಟು ಅಲ್ಲೂ ಕ್ಯೂ ಇತ್ತು. ಕೂರ್ಸಿ ಕೂತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಮಾಡಿದ್ರು ಜನ, ಹಾಗಾಗಿ ಕೂತ್ಕೊಂಡು ಕೂತ್ಕೊಂಡೆ ಹೋದ್ವಿ ನಾವು. ಊಟ ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಊಟ ಬಂದು ಪಾಯಸ, ಮೊಸರನ್ನ, ಹಾಗೆ ಅನ್ನ ಸಾಂಬಾರು, ಉಪ್ಪಿನಕಾಯಿ ಈ ಥರ ಕೊಟ್ಟಿದ್ರು.
ಹಾಕ್ಸಿ ತಟ್ಟೆ ಎತ್ಕೊಳ್ಳಿ ತಟ್ಟೆ.
ನೆಕ್ಸ್ಟು ನಾವಿಲ್ಲಿ ಪಯಣ ಮ್ಯೂಸಿಯಮ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಮ್ಮ ಬರಲ್ಲ ಅಂದರು, ಹೋಗಿ ಅದೇನೋ ಹಳೆ ಕಾರ್ಗಳೆಲ್ಲ ನೋಡೋದು ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೇ ಎಲ್ಲ ಹೊರಟ್ವಿ. ಜಶ್ವಿತ್ ಮತ್ತು ಲಡ್ಡು ಇಲ್ಲಿಂದ ಹೋಗ್ಬೇಕಾದ್ರೇ ಅವ್ರು ನೋಡಿದ್ರು, ಈ ರೀತಿ ಟೈರ್ದು ಏನೋ ಇದೆ ಇದರಲ್ಲಿ ಅಂದ್ಬಿಟ್ಟು ಹೇಳ್ತಾಯಿದ್ರು.
ಏ ಬೇರೆ ಊರಿಂದಾನೇ ಬಂದಿ ಬಂದಿ ನೋಡ್ಕೊ ಹೋಯ್ತವ್ರ ಇದ್ನ.
ಸೊ ಹಾಗಾಗಿ ಸರಿ ನೋಡೋಣ ಅಂದ್ಬಿಟ್ಟು ಹೋದ್ವಿ. ಗೂಗಲೆಲ್ಲ ಚೆಕ್ ಮಾಡಿದಾಗ ಫಿಫ್ಟಿ ರುಪೀಸ್ ಇತ್ತು ಟಿಕೆಟ್. ಟೆನ್ ಇಯರ್ಸ್ ಮೇಲೆ ಅನಿಸುತ್ತೆ ಆ ಮಕ್ಕಳಿಗೆ ಟಿಕೆಟ್ ಇರೋದು, ಅದರಿಂದ ಒಳಗಿರೋ ಮಕ್ಕಳಿಗೆ ಟಿಕೆಟ್ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾವೆಲ್ಲ ತೊಗೊಳಕ್ಕೆ ಅಂದ್ಬಿಟ್ಟು ಹೋದ್ವಿ. ಬಟ್ ಅಲ್ಲೋಗಿ ಟಿಕೆಟ್ ತಗೊಂಡಾಗ ಸೆವೆಂಟಿ ಫೈವ್ ರುಪೀಸ್ ಹೇಳಿದ್ರು. ಸೊ ಗೂಗಲಲ್ಲೇ ಒಂದು ರೇಟು, ಅಲ್ಲೇ ಒಂದು ರೇಟು ಇತ್ತು. ಸರಿ ಅಂದ್ಬಿಟ್ಟು ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು. ಫಿಫ್ಟಿ ಫಿಫ್ಟಿ, ಒಂದು ಸ್ವಲ್ಪ ಚೆನ್ನಾಗಿದೆ, ಒಂದು ಸ್ವಲ್ಪ ಚೆನ್ನಾಗಿಲ್ಲ. ಅದೇ ಹಳೆ ಕಾರುಗಳನ್ನೇ ಇಟ್ಟಿದ್ದಾರೆ. ಬಟ್ ಹೊರ್ಗಡೆಯಿಂದ ಬಂದು ನೋಡೋ ಅಂಥವರೇ ಜಾಸ್ತಿ. ಇಲ್ಲಿ ಮೈಸೂರಲ್ಲಿರೋ ಅಂಥವ್ರು ನೋಡೋಕ್ಕಿಂತ ಹೊರ್ಗಡೆಯವರು ಬಂದು ನೋಡ್ತಾ ಇರೋದು ಜಾಸ್ತಿ. ಇಲ್ಲಿ ಮಕ್ಳಿಗೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಇದೇನಿದು ಈ ಥರ ಎಲ್ಲ ಕಾರೆಲ್ಲ ನೋಡಿಲ್ವಲ್ಲ, ಈ ಥರ ಬೈಕೆಲ್ಲ ನೋಡಿಲ್ವಲ್ಲ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಮಕ್ಕಳಿಗೆ ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಮ್ಯೂಸಿಯಂ ಬಂದು. ಚೆನ್ನಾಗಿತ್ತು ಒಂಥರ. ಜಶ್ವಿತ್ ಮತ್ತು ಲಡ್ಡು ಇಬ್ಬರು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇಬ್ಬರು ಕೈ ಕೈ ಹಿಡ್ಕೊಂಡು ಓಡಾಡಿಕೊಂಡು ಚೆನ್ನಾಗಿ ಸುತ್ತಿದ್ರು. ಈ ಮುನ್ನ ಬಂದು ಫ್ಯಾನ್ ಇತ್ತು ಅಲ್ಲಿ, ಅವ್ನಿಗೆ ಫ್ಯಾನ್ ಅಂದರೆ ತುಂಬ ಇಷ್ಟ. ಹಂಗಾಗಿ ನಾನು ಹೋಗಿ ನಿಲ್ಲಿಸ್ಕೊಂಡು ಫ್ಯಾನ್ ಗಾಳಿ ತಗೋ ನೀನು ಅಂದ್ಬಿಟ್ಟು ಸುಮ್ಮನೆ ನಿಲ್ಲಿಸಿದ್ದೆ. ಅವ್ನಿಗೆ ಖುಷಿ ಆಗ್ತಿತ್ತು, ಆ ಫ್ಯಾನ್ ಜೋರಾಗಿ ಗಾಳಿ ಬೀಸ್ತಿತ್ತಲ್ಲ, ಹಂಗಾಗಿ ಅವ್ನಿಗೆ ತುಂಬಾ ಖುಷಿ ಆಗ್ತಿತ್ತು. ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಅಲ್ಲೂ ಅಷ್ಟೇ ಸೆಕೆ ಆಗಿಬಿಟ್ರೆ ಏನು ಅಳ್ತಾಯಿದ್ದ. ಏನಾದರೂ ಸ್ವಲ್ಪ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ಅಂದರೆ ಅವಾಗ ಖುಷಿ ಆಗ್ತಿದ್ದ ಅವನಿಗೆ. ಅವ್ನು ಬೇಗ ಸ್ವೆಟ್ ಆಗಿಬಿಡ್ತಾನೆ, ಸೆಕೆ ಎಲ್ಲ ತಡೆಯೋದೇ ಇಲ್ಲ ಅವನು. ಯಾವಾಗಲೂ ಫ್ಯಾನ್ ಇರಬೇಕು. ಇವಾಗ ಎಷ್ಟು ಚಳಿ ಇದೆ ಈ ಟೈಮಲ್ಲೂ ಅವನು ತುಂಬಾ ಸ್ವೆಟ್ ಆಗ್ತಾನೆ. ಹಂಗಾಗಿ ಯಾವಾಗಲೂ ಫ್ಯಾನ್ ಓಡಿಸ್ತಾನೇ ಇರಬೇಕು. ಅವನು ಹಾಲಲ್ಲಿದ್ದರೆ ಹಾಲಲ್ಲಿ ಫ್ಯಾನ್ ಓಡ್ತಾ ಇರಬೇಕು, ರೂಮಲ್ಲಿದ್ದರೆ ರೂಮಲ್ಲಿ ಫ್ಯಾನ್ ಓಡ್ತಾ ಇರಬೇಕು. ಹಾಕಿಲ್ಲ ಅಂದರೆ ಅವನೇ ತೋರಿಸ್ತಾನೆ ನನಗೆ, ಫ್ಯಾನ್ ಹಾಕಿ ಅಂದ್ಬಿಟ್ಟು ಕೈಯ ಒಂದು ಬೆರಳಲ್ಲಿ ತೋರಿಸ್ತಾ ಇರ್ತಾನೆ ಫ್ಯಾನ್ನ. ಹಂಗಾಗಿ ಫ್ಯಾನ್ ಹಾಕ್ತಾನೆ ಇರಬೇಕು ಅವನಿಗೆ. ಯಾರೆಲ್ಲ ಹೋಗಿದ್ದೀರಾ ಪಯಣ ಮ್ಯೂಸಿಯಮ್ಗೆ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಯಾಕಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿರಲಿಲ್ಲ. ಸ್ವಲ್ಪ ಬೋರ್ ಹೊಡಿತಿತ್ತು, ಒಂದೇ ಥರ ಕಾರು, ಹಾಗೆ ಸ್ವಲ್ಪ ಕಲರ್ ಕಲರ್ ಕಾರು ಆ ಥರ ಇತ್ತು ಇನ್ನು ಅಷ್ಟೇ. ಬಟ್ ಯಾರಿಗೆ ತುಂಬ ವೆಹಿಕಲ್ಸ್ ಮೇಲೆ ಕ್ರೇಜ್ ಜಾಸ್ತಿ ಅಂಥವ್ರಿಗೆ ಇಷ್ಟ ಆಗುತ್ತೆ ಇದು.
ನನಗಾಗಿರಲಿ ಪ್ರಿಯಾಂಕಂಗಾಗಿರಲಿ ಅಷ್ಟೇನು ಇಷ್ಟ ಆಗಲ್ಲ ಈ ಥರ ಕಾರೆಲ್ಲ. ಅವು ಭರತ್ ಅವ್ರಿಗೆ, ಶರತ್ ಅವ್ರಿಗೆ ಮತ್ತು ಮಕ್ಳಿಗೆ ಇಷ್ಟ ಆಯಿತು ಅವ್ರಿಗೆ.
ಪಟ್ಲು.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಒಂದು ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಏನೋ ಆಯಿತು ಮನೆಗೆ ಬಂದಾಗ. ಸರಿ ಅಂದ್ಬಿಟ್ಟು ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಅವತ್ತೇ ಅವ್ನ ಬರ್ಡೇ ಅಲ್ವಾ, ಫಸ್ಟ್ ಬರ್ಡೇ. ಸೊ ಹಾಗಾಗಿ ಒಂದು ಕೆ ಜಿಯಷ್ಟು ಕೇಕು ಆರ್ಡರ್ ಕೊಟ್ಟಿದ್ವಿ ಫಸ್ಟೇ, ಬಾಸ್ ಬೇಬಿ ಅಂದ್ಬಿಟ್ಟು. ಸೊ ಅದನ್ನು ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಇವಾಗ. ಯಾರನ್ನೂ ಕರೆದಿರಲಿಲ್ಲ ಅವತ್ತು, ಸಿಂಪಲಾಗಿ ನಾವು ಮನೆಯವರೇ ಮಾಡಿಕೊಂಡ್ವಿ. ಇದು ಆಗಿ ಬರ್ಡೇ ಒನ್ ವೀಕ್ಗೆ ಸ್ವಲ್ಪ ಸಿಂಪಲಾಗಿ ಫಂಕ್ಷನ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಬಟ್ ಸ ಕರೆಕ್ಟಾಗಿ ಒಂದು ಪ್ಲ್ಯಾನ್ ಅಂತ ಮಾಡಿರಲಿಲ್ಲ, ಎಲ್ರನ್ನೂ ಕರಿಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು. ಬಟ್ ಒಂದು ರೀತಿ ಸಡನ್ನಾಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ನನ್ನ ಮಗನ ಬರ್ಡೇ ವ್ಲಾಗ್ ಆಗಿರುತ್ತೆ. ಒನ್ ವೀಕ್ ಆದಮೇಲೆ ನಾವು ಬರ್ಡೇ ಮಾಡಿದ್ದು, ಸ್ವಲ್ಪ ಜನನೆಲ್ಲ ಕರೆದು ಫಂಕ್ಷನ್ ಮಾಡಿದ್ದು, ಬರ್ಡೇ ಫಂಕ್ಷನ್ನು. ಸೊ ಅದಾಗಿರುತ್ತೆ ನೆಕ್ಸ್ಟ್ ವ್ಲಾಗ್ ಬಂದು. ಈ ವ್ಲಾಗು ನೋಡಿ, ಹಾಗೆ ನೆಕ್ಸ್ಟ್ ವ್ಲಾಗ್ನೂ ನೋಡೋದನ್ನು ಮರಿಬೇಡಿ. ಹಾಗೆ ಡಿನ್ನರ್ಗೆ ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ, ಅವತ್ತೇ ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದು ಸಾಕಾಗಿತ್ತು. ಸೊ ಹಾಗಾಗಿ ಸರಿ ನೈಟಿಗೆ ಡಿನ್ನರ್ಗೆ ಹೋಟೆಲ್ಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಡಿಸೈಡ್ ಆಗಿದ್ವಿ. ಹಾಗಾಗಿ ಹೋಟೆಲ್ಗೆ ಹೋದ್ವಿ. ಆದರೆ ಅದು ವೀಡಿಯೋ ನಾವು ಮಾಡಿಕೊಳ್ಳಿಲ್ಲ, ನಮಗೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದು ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು. ಹಾಗಾಗಿ ಅದು ವೀಡಿಯೋ ಎಲ್ಲ ಮಾಡ್ಕೊಂಡಿರಲಿಲ್ಲ. ಜಶ್ವಿತ್ಗಂತೂ ಕೇಕ್ ಅಂದರೆ ಅದೇನು ಇಷ್ಟನೋ ಗೊತ್ತಿಲ್ಲ, ಅವ್ನಿಗೆ ಎಷ್ಟು ಕೊಟ್ಟರು ತಿಂತಾನೆ ಕೇಕ್ ಮತ್ತು ಚಾಕ್ಲೇಟ್ ಈ ಥರ. ಮಕ್ಕಳೇ ಹಾಗೆ ಅಲ್ವಾ, ಸೊ ಹಾಗಾಗಿ ಒಂದೊಂದ್ಸಲಿ ಬೈತೀನಿ ನಾನು, ಒಂದೊಂದ್ಸಲಿ ತಿಂದರೆ ತಿನ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ.
ಏ ಅವ್ನು ಎಳಿತಾನೆ ಬಿಡು.
ನಿಂಗೆ ಒಂದು ಕೇಕು.
ಹ್ಞೂ.
ಇಲ್ಲ, ಅಯ್ಯ ಹೆಂಗೆ ಹೆಂಗೆ ಕಟ್ ಮಾಡ್ತೀನಿ.
ತಮ್ಮ, ಹಿಂಗೆ ಒಂಚೂರು ಬರೀ ಬ್ರೆಡ್ ತಿನ್ಸ್ಬೇಕೀಗ ನೀನು.
ಬರೀ ಬ್ರೆಡ್ ಕ್ರೀಮ್ ಹಾಕಕ್ಕಿಲ್ವಾ?
ಇರು ಇರು
ಕ್ರೀಮ್ ಹಾಕ್ಬಾರ್ದು.
ಬ್ರೆಡ್ ಎತ್ಕೊಳ್ಳಿ ಬನ್ನಿ.
ನಮ್ಮ ತಮ್ಮಂಗೆ ಹಾಕಣಪ್ಪ.
ಇರು ಇರು. ಹ್ಞೂ, ತಗೋ.
ಯಾಕ ಅವ್ರಿಗೆ?
ತಕ ಮುನ್ನಿ ಚಾಚಿ,
ಹ್ಞೂ, ಮುನ್ನಕ.
ಮುನಿಲಿ
ನಿನ್ ಬರ್ತಡೆ ಅಲ್ವಾ?
ಏ, ಅಷ್ಟಪ್ಪ ಬೇಡವಾ?
ಹ್ಞೂ, ಆಯ್ತಾಯ್ತು, ನೀನೇ ತಿನ್ಕೊ.
ವಾ ವಾ ಅಲ್ಲ.
ಏ ನೋಡಲ್ಲ, ಅಷ್ಟಪ್ಪ ಅವ್ನು ತಿನ್ನಲ್ಲ.
ಹ್ಞೂ,
ಹಾಂ.
ಅನ್ನೇ ದುಕ್ತಾನೆ ಸೈಡ್.
ಹಾಕ್, ನೀನು ಹಾಕದ್ನ,
ಚೂರು ಹಾಕ್ಬೇಕು.
ಏನು?
ನೀನು ಹಾಕು.
ಸೈಡ್ ಹೋಗಿ ತಿನ್ವಂತಾನೆ, ಅನ್ನೇ ದೂಕ್ತಾನೆ ಲಡ್ಡು.
ಅದ್ರಲ್ಲ ಇನ್ನೂ ಒಂಚೂರು ಮುರ್ದಾಕಿ
ಇಡಿ, ನಿಂಗೆ ಒಂಚೂರು ಇದ್ರಲ್ಲಿ ಇದ್ರಲ್ಲಿ ಹಿಡಿದ್ರೆ ಬರ್ತಾ.
ಅವನಿಗೆ ತಿನ್ಸು ಅಷ್ಟೇ ಸಾಕು. ಅಯ್ಯ ಬಿಡ ಬಿಡ, ನೀನು ಮಧ್ಯೆ ಕೈ ಹಾಕ್ಬೇಡ ಕಣ.
ಮೊನ್ನೆ ಹಾಕ್ತೀನಿ.
ನನ್ ನೋಡಿ ಇಲ್ಲಿ, ನನ್ ನೋಡಿ ಅವರಲ್ಲ.
ಏ, ಕ್ರೀಮ್ ತಿನ್ಸ್ಬೇಡಿ ಕಂಡ್ರಲ್ಲ.
ಅವನ ಇದನ್ನೇ ತಳ್ತಾನ ಕಣ ಕಾಲಲ್ಲಿ.
ಕ್ರೀಮ್ ಬೇಡ.
ಹಾ.
ಹ್ಞೂ, ಬಾ ನೀವಿಬ್ರು.
ಅಂತ.
ನೋಡಿ ಬೇಬಿ.
ಇಲ್ಲಿ ಇಲ್ಲಿ ಮುನ್ನ.
ವಾ, ನೀನು ನೀನು ಗ್ಲಾಸ್ ತಕಲ್ಲ. ವಾ.
ಏ ಏ, ಹೋಗ ಹೋಗ.
ಹಾಗಾಗು.
ಬರ್ಲ. ಏಯ್, ಸಾಕು ಬಿಡ್ಲ.
ಹ್ಞೂ, ಬಾರ.
ಸಾಕು ಸಾಕು, ಕೆಮ್ಮಾಗುತ್ತೆ, ಸಾಕು.
ಬಾ. ಹ್ಞೂ ಹ್ಞೂ, ಸಾಕು ಮಕ್ಕಳ.
ಆಯ್ತು, ತಿನ್ಕೊ.
ಏ ಬಿಡ, ಅವನಿಗೆ ಸಾಕು.
ಚಿಕ್ಕಪ್ಪ, ಚಿಕ್ಕಪ್ಪ.
ಹ್ಞೂ, ನಡಿಯೋ ನಡಿಯೋ.
ಏ ಬರ ಲಡ್ಡು, ನೀನು ತಿನ್ಸು ಬರ ಅವನಿಗೆ.
ನೀವಿಬ್ರು ಬಾ ಬಾ
ಹೋಗು, ತಮ್ಮ ಹಿಂಗೆ
ಬರ.
ಪ್ರಿಯಾಂಕಾ.
ತಿನ್ಸ್ಬಿಡು. ತಮ್ಮ ಹಿಂಗೆ ತಿನ್ಸ್ಬಿಡು.
ಬಾಸ್ ಬೇಬಿ.
ಹೋಗು, ತಮ್ಮ ಹಿಂಗೆ ತಿನ್ಸ್ಬಿಡು.
ನಾನು ಬರ್ತೀನಿ ಹಂಗೆ.
ಹೋಗು.
ನಾನು ಬರ್ತೀನಿ ಪಾಪ.
ಹ್ಞೂ, ತಗೋ ಹಿಡ್ಕೊ. ಅವ್ನ ಬಾಯಿಗೆ ಹಾಕು, ಬಲ್ದಾಗಲ್ಲಿ ಹಿಡ್ಕೊ.
ಹಾಂ, ಹಾಕವ ಅವನಿಗೆ.
ಬಲ್ದಾಗ ಕಣ, ರೈಟ್ ಹ್ಯಾಂಡ್ ಕಣ.
ಅಲ್ಲಿ ರೈಟ್.
ಅವು
ಈ ಕೈ, ಈ ಕೈಯಲ್ಲಿ, ಈ ಕೈಯಲ್ಲಿ.
ಹಿಡ್ಕಲ್ಲ.
ಹಾಂ, ತಮ್ಮ ತಿಂತವ.
ಮುನ್ನ ತಿನ್ಸ, ಕೈ ತೆಗೀರಿ ನೀವು, ಕೈ ತೆಗೀರಿ.
ಮುನ್ನ ತಿಂತವ. ಹಾಂ, ಇಲ್ಲ ಇಲ್ಲ. ಹಾಂ.
ಹಾ ಜಾಣ.
ಆಯ್ತು ಆಯ್ತು.
ಅಯ್ಯೋ, ಬಟ್ಟೆಗೆ ಹೊಸ್ಕೊಬಿಟ್ಟ.
ಏ, ಹಿಂಗೆ ಹಿಡ್ಕೊಂಡು ತಿನ್ಸ್ತಾ ಇದೀಯ ನೀನು. ಈಗ ನಡೀಗ, ಈಗ ಸಾಕು, ನಡಿ ಈಗ ನೀನು.
ತಗೋ.
ಕೊಡ್ ನೀವು.
ನೀನು ತಿನ್ಸ ಇವಾಗ.
ತಿನ್ನಿಸ್ದೆ ನಾನು.
ನಿನ್ ಬೇಕಾ? ಆಯ್ತು, ನಿಂಗೆ ತಿನ್ಸ್ಕೊಡ್ತೀನಿ.
ಟಿಶ್ಯೂ ತರಬೇಕಿತ್ತು ಒಂಚೂರು. ಟಿಶ್ಯೂ ಇಲ್ಲ ಅಲ್ಲ?
ಹಾಂ, ಕೊ ಕೊಡ್ತೀನಿ ಕಣ.
ಅವಲೇ ಗೊಂಬೆಗಳೆಲ್ಲ ಕಿತ್ಬಿಟ್ಟ ಮಗಿಗೆ.
ನಾನು ಕ್ಯಾಮ್ರಾ ಕಾಯ್ ಮಾಡ್ತಾನೆ. ಏ ಬುಂಡೆ, ಸೈಡ್ ಬರಲೇ ಜಸ್ವಿತು.
ನಯ್ಯ ಪುಂಡೆ ಒದ್ದೆ ಪುಟ್ಟ ಪಾಪ. ನಾನು ಈ ಕಡೆ ಪುಂಡೆ ಕೂತ್ಕೊತಾನೆ.
ಕ್ಯಾಮ್ರಾ ಕಾಣುತ್ತೆ. ಹೋಗ್ ತಗೋ, ಇವ್ರು ಕರ್ಕೊ ಹೋಗು.
ಹ್ಞೂ, ತುಂಗಪ್ಪ ನಡಿಯಪ್ಪ.
ಏ ಬರೀ ಒಂಚೂರು ಬ್ರೆಡ್
ಬನ್ನಿ.
ಇಲ್ಲಿ ರೋಗ ಅಲ್ಲಿ ನೀನು ನಿಂತು ಬಾ.
ಸಾಕು, ಇಷ್ಟೇ ಸಾಕು ಅವನಿಗೆ.
ಇರಿ, ಇಬ್ರು ಒಂದೇ ಸತಿ ಹಾಕು.
ಅದರಲ್ಲೇ ಎರಡು ಭಾಗ ಮಾಡ್ಕೊಬಿಡು.
ಹ್ಞೂ, ಕೊಡ್ಕ. ನಾನೇ ನೋಡ್ದೆ, ಮುಂದೆ ನೋಡ್ತಿದ್ದದ.
ಏ ಏ ಹಂಗ ಮಾಡ್ಬೇಡಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ಫುಲ್ ನೋಡಿ.
ಮಾಡಿ ಹಿಂಗೆ ಕಟ್ತಾರೆ ಹಿಂಗಿರೋದು.
ಏನು ನಮ್ಮಿಂದ ಯಾವ್ಯಾವ ಥರ
ಬಾಕ್ಸ್ ಎತ್ಕೊ.
ಇಲ್ಲ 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 ಇಲ್ಲ, ತಿನ್ನಿಸ್ಬೇಡ.
ವೀಡಿಯೋ ಎಕ್ಸ್ಪೆಕ್ಟ್ ಮಾಡ್ತೀರಾ ಪ್ಲೀಸ್ ಒಂದ್ಸಲಿ ಕಮೆಂಟ್ ಮಾಡಿ.
ಬಾಕ್ಸ್ ಪೇಪರ್ ಪ್ಲೇಟ್. ಯಾಕೆ?
Thank you for watching.
ತಿನ್ಕ ತಿನ್ಕೊಳ್ಳಿ ಒಂಚೂರು.